ನಾವು ಮನೆ ಮಾರಿಬಿಟ್ವಿ ಶಾರೂ. ಇನ್ನು 15 ದಿನದೊಳಗೆ ಶಿಫ್ಟ್ ಆಗ್ತೀವಿ. ನನ್ನ ಮಗಳು ಮೈಥಿಲಿ ಕಾಲೇಜ್ ಹತ್ತಿರವೇ ಬಾಡಿಗೆ ಮನೆ ಸಿಕ್ಕಿದೆ. ನಾನು ಮೊದಲೇ ಹೇಳಿದ್ನಲ್ಲ ಎಂದು ಎದುರು ಮನೆಯ ಸವಿತಾ ಹೇಳಿದಾಗ ಶಾರುಗೆ ದುಃಖವೇ ಆಯಿತು. ತೀರ ಗಳಸ್ಯ ಕಂಠಸ್ಯ ಇಲ್ಲದಿದ್ದರೂ ಕಳೆದ 3 ವರ್ಷಗಳಿಂದ, ಅಂದರೆ ಶಾರು ಕುಟುಂಬ ಅಲ್ಲಿ ಮನೆ ಕಟ್ಟಿಕೊಂಡು ಬಂದಾಗಿನಿಂದ ಎದುರು ಮನೆಯ ಸವಿತಾಳೊಂದಿಗೆ ನವಿರಾದ ಸ್ನೇಹವಿತ್ತು. ಹಬ್ಬಗಳಲ್ಲಿ ಅರಿಶಿನ ಕುಂಕುಮಕ್ಕೆ ಕರೆಯುವುದು, ಸಿಹಿ ತಿಂಡಿಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡು ತಿನ್ನುವುದು ಮಾಡುತ್ತಿದ್ದರು. ಹೀಗೆ ಇಬ್ಬರಲ್ಲಿ ಒಳ್ಳೆಯ ಸ್ನೇಹ ಸಂಬಂಧವಿತ್ತು. ಎರಡೂ ಕುಟುಂಬಗಳಲ್ಲಿ ಒಳ್ಳೆಯ ಗೆಳೆತನ ಬೆಳೆದಿತ್ತು. ಸವಿತಾಳ ಮಗಳು ಮೈಥಿಲಿಗೆ ಮೆಡಿಕಲ್ ಸೀಟು ಸಿಕ್ಕಿತ್ತು. ಹಾಗಾಗಿ ಒಳ್ಳೆಯ ಬೆಲೆಗೆ ಮನೆಯನ್ನು ಮಾರಿ ಕಾಲೇಜ್ ಹತ್ತಿರ ಬಾಡಿಗೆ ಮನೆಗೆ ಹೊರಟಿದ್ದರು. ನಿಮ್ಮ ಮನೆ ಯಾರು ಕೊಂಡರು ಸವಿತಾ ಎಂದು ಶಾರು ಕೇಳಿದಳು. ಯಾವುದೋ ದೊಡ್ಡ ಕುಟುಂಬನೇ ಶಾರು, ಬಿಸ್ನೆಸ್ ಮಾಡ್ತಾರಂತೆ, ಶ್ರೀಮಂತರೇ ಎಂದಳು ಸವಿತಾ. ಸವಿತಾಳ ಕುಟುಂಬ ಶಿಫ್ಟ್ ಆದ ನಂತರ ಆ ಮನೆ ಕೊಂಡವರು ಪೇಂಟಿಂಗ್, ಸಣ್ಣ ಪುಟ್ಟ ರಿಪೇರಿ ಮಾಡಿಸಿಕೊಂಡು ಆ ಮನೆಗೆ ಬಂದರು. ಸವಿತಾ ಶಾರುನ ಹತ್ತಿರ ಹೇಳಿದ ಹಾಗೆಯೇ ಆ ಕುಟುಂಬ ಬಹಳ ದೊಡ್ಡದಾಗಿಯೇ ಇತ್ತು. ಇದನ್ನೆಲ್ಲ ಗಮನಿಸಿದಳು ಶಾರು. ಗಂಡ, ಹೆಂಡತಿ, 3 ಗಂಡು ಮಕ್ಕಳು. ಅದರಲ್ಲಿ ಇಬ್ಬರು ಗಂಡು ಮಕ್ಕಳಿಗೆ ಮದುವೆಯಾಗಿತ್ತು. ಇಬ್ಬರು ಸೊಸೆಯಂದಿರು, ಮೊಮ್ಮಕ್ಕಳು ಸೇರಿ ಒಟ್ಟು 9 ಜನ ಇದ್ದರು. ಎಲ್ಲರೂ ಬಿಸ್ನೆಸ್ ಮಾಡುತ್ತಿದ್ದರೇನೋ. ಗಂಡಸರು ಬರುವುದು ಸುಮಾರು 11 ಗಂಟೆ ನಂತರವೇ. ಊಟ, ಹರಟೆ, ನಗು, ಟಿವಿಯನ್ನು ನೋಡುವುದು ಎಲ್ಲ ಮುಗಿಸಿ ಅವರು ಮಲಗುವುದು ಬೆಳಗಿನ ಜಾವ 3 ಗಂಟೆಗೆ ಆಗುತ್ತಿತ್ತೇನೋ. ಮೊಮ್ಮಕ್ಕಳು ಚಿಕ್ಕವರಿರುವುದರಿಂದಲೇ ಸ್ಕೂಲ್ಗೆ ಸೇರಿಸಿರಲಿಲ್ಲ. ಮಲಗುವುದು ಲೇಟಾಗಿ ಕುಟುಂಬದವರಿಗೆ ಬೆಳಗಾಗುತ್ತಿದ್ದುದು 10 ಗಂಟೆಯ ಹೊತ್ತಿಗೆ. ಈ ದಿನಚರಿಯಲ್ಲಿ ಅವರಿಗೆ ಅಕ್ಕಪಕ್ಕದ ಮನೆಯವರ ಜೊತೆ ಸ್ನೇಹ ಬೆಳೆಸಿಕೊಳ್ಳುವ ಆಸಕ್ತಿಯಾಗಲಿ ಪುರುಸೊತ್ತಾಗಲಿ ಅವರಲ್ಲಿ ಇರಲಿಲ್ಲ. ಅದೇನೇ ಆಗಿರಲಿ, ಆದರೆ ಶಾರುಗೆ ಒಂದು ದೊಡ್ಡ ಸಮಸ್ಯೆಯೇ ಶುರುವಾಯಿತು. ಶಾರುಳ ಮನೆಯ ಗೇಟ್ ಹತ್ತಿರ ಬೀದಿ ದೀಪದ ಕಂಬವೊಂದಿತ್ತು. ಬೆಳಗ್ಗೆ ಕಸದ ಗಾಡಿ ಬರುವ ಸಮಯದಲ್ಲಿ ಎದುರಿನ ಮನೆಯವರು ಗಾಢ ನಿದ್ರೆಯಲ್ಲಿ ಇರುತ್ತಿದ್ದರು. ತಮ್ಮ ಮನೆಯ ಕಸವನ್ನೆಲ್ಲ ಸರಿ ರಾತ್ರಿ ಶಾರು ಮನೆಯ ಗೇಟ್ ಹತ್ತಿರ ಬೀದಿ ದೀಪದ ಕಂಬದ ಕೆಳಗೆ ಹಾಕಿ ಹೋಗಲು ಪ್ರಾರಂಭಿಸಿದರು. ತರಕಾರಿ, ಹಣ್ಣಿನ ಸಿಪ್ಪೆಗಳು, ಮಕ್ಕಳ ಉಪಯೋಗಿಸಿದಂಥ ಡೈಪರ್ಗಳು ಆ ಕಸದಲ್ಲಿ ಸೇರುತ್ತಿತ್ತು. ಇದು ಶಾರುಳ ಮನೆ ಮಂದಿಗೆಲ್ಲ ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ಅದು ಅವರೇ ಹಾಕುತ್ತಿದ್ದಾರೆ ಎಂದು ಗೊತ್ತಿದ್ದರೂ ಕಣ್ಣಿಂದ ನೋಡದೆಯೇ ಹೇಳುವುದು ಮಾತ್ರ ಅಸಾಧ್ಯ. ಅವರು ರಾತ್ರಿ ಹೊತ್ತು ಎಷ್ಟು ಗಂಟೆಗೆ ಕಸ ಹಾಕುತ್ತಾರೆ ಎಂದು ನೋಡುತ್ತಾ ಕಾದು ಕುಳಿತುಕೊಳ್ಳುವುದು ನೋಡಲಾಗದು. ಸವಿತಾಳ ಗಂಡ ಶೇಖರ್ ಮನೆಯ ಗೇಟ್ಗೆ ಒಂದು CC camera ಹಾಕೋಣವೆಂದ. ಆದರೆ ಗೇಟ್ಗೆ ಆನಿಸಿ ಕ್ಯಾಮರಾ ಹಾಕಿದರೆ ಯಾರಾದರೂ ಏನಾದರೂ ಮಾಡಬಹುದು ಎಂದಳು ಶಾರು. ಆದರೂ ಒಂದು ದಿನ ಶಾರು ಆ ಮನೆಯ ಹೆಂಗಸನ್ನು ಕೇಳಿದಾಗ ಅವಳ ಮುಖದಲ್ಲಿ ಯಾವ ಭಾವನೆಯೂ ತೋರಿಸದೇ ಇದ್ದಾಗ ಯಾರು ಕಸ ಹಾಕಿದ್ರೋ ಗೊತ್ತಿಲ್ಲ ಎಂದಳು. ಅದೊಂದು ದಿನ ಶಾರು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲೇ ಬೇಕು ಎಂದು ನಿರ್ಧರಿಸಿದಳು. ಸಾಮಾನ್ಯವಾಗಿ 6:30ಗೆ ಏಳುತ್ತಿದ್ದ ಅಮಿತಾ ಮಾರನೇ ದಿನ 5:30ಗೆ ಎದ್ದಳು. ಎದ್ದು ಆಚೆ ಹೋಗಿ ಕೈಗೆ ಗ್ಲೌಸ್ ಹಾಕಿಕೊಂಡು ಆ ಕಸವನ್ನೆಲ್ಲ ಒಂದು ಚೀಲದಲ್ಲಿ ತುಂಬಿ ಎದುರು ಮನೆಯ ಮುಂದೆ ಇಟ್ಟಳು. ತನ್ನ ಮನೆಯ ಮುಂದೆ ಸ್ವಚ್ಛವಾಗಿ ಕಸ ಗುಡಿಸಿ ನೀರು ಹಾಕಿ ರಂಗೋಲಿಯನ್ನು ಹಾಕಿದಳು. ಇಷ್ಟಾದರೂ ಕಸ ಹಾಕುವುದು ಮಾತ್ರ ತಪ್ಪಲಿಲ್ಲ. ಶಾರು ಒಂದು ವಾರ ಇದನ್ನೇ ಮುಂದುವರಿಸಿದಳು. ಅಬ್ಬಾ, ಕೊನೆಗೆ ಅರಿತುಕೊಂಡರೋ ಏನೋ, ಕಸ ಹಾಕುವುದು ನಿಲ್ಲಿಸಿದರು. ಇಬ್ಬರು ಸೊಸೆಯರಲ್ಲಿ ಒಬ್ಬರು ಕಸದ ಗಾಡಿಗೆ ಕಸ ಹಾಕಲು ನಿಂತರು. ನಿಟ್ಟುಸಿರು ಬಿಟ್ಟ ಶಾರು ಶೇಖರ್ ಬಳಿ ಬಂದು, ಬೀದಿ ದೀಪದ ಕಂಬದ ಕೆಳಗೆ ಕಸದ ಸಂಕಟದಿಂದ ಮುಕ್ತವಾದೆವು, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಗಾದೆ ಮಾತು ಸರಿಯಾಗಿ ಅನ್ವಯ ಆಗುತ್ತೆ ನೋಡಿ ಎಂದಾಗ ಶೇಖರ್ ತಲೆಯಾಡಿಸಿದ. ಇವತ್ತಿನ ಕತೆ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಕತೆಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಈ ನೀತಿ ಕತೆಗಳನ್ನು ನೋಡಬೇಕಾದರೆ ನೀವು ಕತೆಗಳು ಚಾನಲನ್ನು ತಪ್ಪದೇ ವಾಚಿಸಿ. ನಮಸ್ಕಾರ.